ಇವಾಗ ನಾ ಒಂದು ಕೇಳಿದ್ದ ಬರೀ ಫೋನ್ ಕೊಡ್ಸಕ್ಕಾಗತ್ತಿಲ್ಲ ಇವಾಗ. ಎಷ್ಟು ಪ್ರೀತಿ ಮಾಡ್ತಾನ ಇವಾಗ ನೋಡಿರ್, ಒಟ್ಟ ನನ್ನ ಮಾತು ಕೇಳಂಗಿಲ್ಲ. ಬಂದ್ರೆ ಬರಲಿ, ನಾ ಬಂದು ಎಷ್ಟೊತ್ತಾತು ಇನ್ನೂ ಬರಾತಿಲ್ಲ.
ಹಾಯ್,
ಹಾಯ, ಎಷ್ಟೊತ್ತಿಗೆ ಬರೋದು? ನಾ ಬರಾಕ್ ನಿಂಗೆ ಎಷ್ಟೊತ್ತಿಗೆ ಹೇಳೀನಿ?
ಲೇಟ್ ಆತು ಒಂದು ಸ್ವಲ್ಪ ಗಾಡಿ.
ಬರಬ್ಬರ 2 ತಾಸು ಆತ್ ನಾ ಇಲ್ಲಿ ಕುಂತು.
ಅದಿಲ್ಲೇ ಗಾಡಿ ನಮ್ಮ ದೋಸ್ತ ಅದಿದ್ಲಿ, ಅದ್ರ ಸಲುವಾಗಿ ಲೇಟ್ ಆತು.
ಓ, ಗಾಡಿ ನಿಮ್ಮ ದೋಸ್ತದಿದ್ದ. ಏನಾರ ಹಂಗ ಸುಮ್ ಭೇಟಿ ಇಲ್ಲ, ಎಲ್ಲಾರು ಅಡ್ಡಾಡಕ್ ಹೋಗೋನು, ಪಾನಿಪುರಿ ಅಂತ ಎಲ್ಲ ತಿನ್ನಕ್ ಹೋಗೋಣ ಅಂತ ಲಘು ಓಡ್ ಬಂದ್ಬಿಡ್ತಿ. ಫೋನ್ ಕೊಡ್ಸಂದಲ್ಲ, ಲಘು ಹೆಂಗ್ ಬರ್ತೀಳ?
ಫೋನ ಈಗ ಬ್ಯಾಡ ಅಟ್ಟ, ನನ್ನ ಕಡೆ ರೊಕ್ಕಿಲ್ಲ ಮೊದ್ಲ. ಏನು ಹೇಳತ್ತಂತ ತಿಳ್ಕೊ ಒಂದು ಸ್ವಲ್ಪ. ಫೋನ ಇನ್ನು ಮುಂದಿನ ತಿಂಗಳು ತೊಗೊಳು.
ನೀ ಏನಾರ ನಂಗೆ ಅಷ್ಟು ಭಾಳಷ್ಟು ಲವ್ ಮಾಡಕತ್ತಿದ್ದೆ ಅಂದ್ರೆ ನಾ ಕೇಳಿದ್ದಿ ಒಟ್ಟ ಇಲ್ಲ ಅಂತಿರ್ಕಿಲ್ಲ. ನೀ
ಅಲ್ಲೇ ನಿನ್ನ ಮ್ಯಾಲೆ ಭಾಳ ಪ್ರೀತಿ ಅದನ್ನಪ್ಪಿ, ಹಿಂಗ್ಯಾಕೆ ಮಾಡ್ತೀನಿ? ನಾ ಏನು ಅನ್ನತ್ತ ನಿನಗೆ, ಮೊಬೈಲ ಈ ತಿಂಗಳು ಬೇಡ, ಮುಂದಿನ ತಿಂಗಳು ತೊಗೊಳು, ರೊಕ್ಕ ಇಲ್ಲಿಗ, ರೊಕ್ಕ ಬಂದ ಮೇಲೆ ತೊಗೊಳು ಅಂತ ಹೇಳತ್ತ ನಾ ನಿನಗೆ.
ಈ ತಿಂಗಳು ತೊಗೊಂಡ್ರು ಮೊಬೈಲ, ಮುಂದಿನ ತಿಂಗಳು ತೊಗೊಂಡ್ರು ಮೊಬೈಲ್, ಅದ 16 ಈಗ ಹೊಸದಾಗಿ ಬಂದೈತಿ. ಫಸ್ಟ್ ಪೈಲ ನಾನಾ ತೊಗೋಬೇಕು.
ಏನು ನಿನಗೆ ಒಟ್ಟು ಮೊಬೈಲ್ ಬೇಕಲ್ವ?
ಹ್ಞೂ ಬೇಕು.
ಒಂದು ಕೆಲಸ ಮಾಡ, ಅದು iPhone 16 ಅದು ಬೇಡ, ಭಾಳ ತುಟ್ಟಿ ಹಾಕೋ ಮೊಬೈಲ ಮೊದ್ಲು ಬ್ಯಾಡದ. ಯಾವ್ದಾರ 10-12 ಸಾವಿರ ರೂಪಾಯ್ದಾಗ ಯಾವ್ದಾರ ಚಲೋ ಅಂತ ಮೊಬೈಲ್ ತೊಗೊಂಡಂತ
ಈಗ ಐತಲ್ ಮತ್ತೆ 12,000ದ, 25,000ದ ಐತನ ಅದಕ್ಕೆ.
ಅದ ಹೇಳತ್ನ. ಅದನ್ನು ಮಾರಿ 25,000 ರೂಪಾಯ್ದ 12,000 ತೊಗೊಳ್ಳೋ, ಮತ್ತು 10,000 ರೂಪಾಯಿ ಉಳಿತೈತಿ. 10,000 ರೂಪಾಯಿ ಮತ್ತೆ ಗೋವಾಕ್ಕೆ ಹೋಗಿ ಬರ್ನು, ಪದ್ದಸರಿ ಪಾರ್ಟಿ ಮಾಡಿ ಬರ್ನು ಹೋಗಿ.
ಮಲ್ಯ ಬ್ಯಾಡ, ಸಿಟ್ಟು ತರಿಸ್ಬೇಡ ನನಗೆ. ನನಗೆ iPhone 16 ಕೊಡಿಸ್ತಿ ಬಲ್ಲ ಅಷ್ಟೇ ಹೇಳಿ ನನಗೆ. ನಾ ಬೇಕಂದ್ರೆ ಕೊಡಿಸ್ತಿ, ಬ್ಯಾಡ ಅಂದ್ರೆ ಬಿಟ್ಟು ಹೋಕೆ ಅಷ್ಟೇ.
ಏ ಹಂಗೆ ಅನ್ಬೇಡ, ನಿನ್ನ ಮ್ಯಾಲೆ ಭಾಳ ಪ್ರೀತಿ ಅದನ್ನ ಮೊದ್ಲು ಭಾಳ.
ಜೀವ ಇದ್ರೆ ಕೊಡಿಸ್ ಮತ್ತೆ, ಇಲ್ಲ ಅಂದ್ರೆ ಹೋಗು.
ಈ ಒಟ್ಟೇನ ನಿನಗೆ iPhone 16 ಬೇಕಲ್ವ?
ಬೇಕು.
ನೋಡು, ವಿಚಾರ ಮಾಡಿ ನಿಮ್ಮೆ.
ಒಂದ್ಸತಿ ಎಲ್ಲ ನಾ 1000 ಸತಿ ವಿಚಾರ ಮಾಡಿ ಬಂದು ಕುಂತೀನಿ ಇಲ್ಲಿ. 2 ತಾಸು ಖಾಲಿ ಕುಂತಿದ್ನಲ್ಲ, ಅವಾಗ್ಲೂ ಇದನ್ನ ವಿಚಾರ ಮಾಡ್ತಿದ್ದೆ. ನೀ ಕೊಡಿಸ್ತಿಲ್ಲ ಅಷ್ಟೇ ಈಗ.
ಹಂಗೆ ಮಾಡಬ್ಯಾಡ್ಲೆ, ಈಗ ರೊಕ್ಕ ಇಲ್ಲ ನನ್ನ ತಾಕ, ಒಂದು ಸ್ವಲ್ಪ ನಂದು ತಿಳ್ಕೊಲ್ಲ. ಪ್ರತಿ ಸಲ ನಿಂದ ಅಂದ್ರೆ ಹೆಂಗೆ ಹೇಳು? ನನ್ನ ಮಾತು ಕೇಳಬೇಕಲ್ಲ. ನೀ ಕೇಳಿದೆ ಒಂದರ ಸಲ ಒಂದರ ಮಾತು ಕೇಳಿದೆ, ಪ್ರತಿ ಸಲ ನಿಂದ ನಡೆಸ್ತೀನಿ.
ಕೇಳ್ತೀನಿ ನಾನು, ಕೇಳಿದ ವಿಷಯ ಎಲ್ಲ ಕೇಳ್ತೀನಿ. ಈಗ ಫೋನ್ ಬೇಕಂದ್ರೆ ಬೇಕು ನನಗಷ್ಟೆ.
ಈಗ ಏನ ಫೋನ್ ಕೊಡಿಸ್ಲಿಲ್ಲ ಅಂದ್ರೆ ನೀ ಬಿಟ್ಟು ಹೋಗಾಕೆ ನನ್ನ.
ಹ್ಞೂ
ಮೊದ್ಲು ನಿನ್ನ ಪಟಾಸ್ ಬೇಕಾರೆ ರಗಡ್ ರಾಮಾಯಣ ಆಗಿ ಹೋಗೈತಿ, ಮತ್ತು ನಿನ್ನೆಲ್ಲಿ ಕಳ್ಕೊಳ್ಳೇನು.
ಪಟಾಯ್ಸಕ್ಕೆ ಅಷ್ಟು ಕಷ್ಟಪಟ್ಟಿಲ್ಲ, ಮತ್ತು ಕಾಪಾಡ್ಕೋಬೇಕಂದ್ರೆ ಅದಕ್ಕೂ ಕಷ್ಟಪಡ್ಬೇಕು. ಸಿಕ್ ಬಿಡ್ತಾನಾರಾಗ ಸುಮ್ ಕುಂದ್ರದಲ್ಲ.
ಆಯ್ತು ತಗೋ, ಅಲ್ಲಿ ನಮ್ಮ ದೋಸ್ತನ ಅಂಗಡಿ ಐತಿ, ಹೋಗಿ ಇವತ್ತು ನೋಡ್ಕೊಂಡು ಮುಂದಿನ ತಿಂಗಳು ತೊಗೊಳ್ಳೋ ಮೊಬೈಲ್.
ಹಾಂ, ಇವತ್ತು ನೋಡ್ನಮ್ಮ, ಇವತ್ತು ತೊಗೊಂಬರ್ನಮ್ಮ.
ಈಗ ಈಗ ನಿಂತ ಕಾಲ ಮೇಲೆ ತೊಗೊಳ್ಳೋ ಅಂದ್ರೆ ಹೆಂಗೆ ಹೇಳಿ ನೋಡು.
ನನಗೆ ಗೊತ್ತಿಲ್ಲ, ಕೊಡಿಸ್ತಿಲ್ಲ ಅಷ್ಟು ಹೇಳಿ ನನಗೆ.
ಹ್ಞೂ ಹ್ಞೂ ಆಯ್ತು ಬಾ, ಹೋಗೋಣ ಬಾ.
ಖರೆ ಕೊಡಿಸ್ತಿ?
ಹ್ಞೂ ಕೊಡಿಸ್ತಾನ ಬಾ, ಮತ್ತು ನಿನ್ನ ಜಿದ್ದು ಮುಂದೆ ನಾ ಎಲ್ಲಿ ತಡಿತೀನಿ ಹೇಳು ನೋಡು.
ಹಾಂ, ಬಾಗುನ.
ಇನ್ನ ಎಷ್ಟರ ದೂರ ಐತಿ ಅಲ್ಲಿಂದ ನಡ್ಸ್ಕೊಂತ ಬರ, ಅಲ್ಲಿಂದ ನಡ್ಸ್ಕೊಂತ ಬರತಿ.
ಇಲ್ಲೇ ಬಂತ ಅಂಗಡಿ, ಇಲ್ಲೇ ಐತೆ.
ಸ್ವಲ್ಪ ಇಲ್ಲೇ ಸಮೇತ ನೋಡ್ಬೇಕಿಲ್ಲ.
ನಡ್ಸ್ಕೊತ ಬರತ್ತೆ ಅಂದ್ರೆ ಇಲ್ಲೇ ಸನೇತು ಬಾ ಅಂತ ಹೇಳಿ ಅಂದ್ರಕ ಗಾಡಿ ಮೇಲೆ ಕರ್ಕೊಂಡ್ ಬರ್ತೇನಿಲ್ಲ. ಗಾಡಿ ಒಂದು ನಮ್ಮ ದೋಸ್ತ ಹೋದಾನು.
ಹಾ ಇಲ್ಲೇ ಐತನ. ಖರೆಗೂ ಕೊಡಿಸ್ತೀನಿ ಫೋನ.
ಮತ್ತೆ ಎದಕ್ಕೆ ಕರ್ಕೊಂಡ್ ಬಂದನ? ಏನು ಆಟ ಆಡಕ್ಕೆ ಕರ್ಕೊಂಡ್ ಬಂದನು ಮೊಬೈಲ್ ಅಂಗಡಿಗೆ?
ಮತ್ತೆ ಆಮೇಲೆ ಏನಾರು ಹೊಳ್ಳಾಡಿದ್ ಯಾವಾಗ ಹೇಳ್ತೀನಿ ನಿನಗೆ ಬಾ.
ಒಳ್ಳಾಡೋದು ಏನಿಲ್ಲ, ಬಾ ಇಲ್ಲಿ ಐತಿ ಬಾ. ಕಡೆ ಕಡೆ ಏನು ನೋಡ್ತೀಯ? ಇಲ್ಲೇ ಬಂದವಲ್ಲ.
ಆಯ್ ನೋಡೋಣ ತಡಿ, ಅಂಗಡಿ ಮತ್ತೆ ಇಡ್ ದೊಡ್ಡದೈತಿಲ್ಲ, ನೋಡದ್ ಬೇಡ.
ಅಂಗಡಿ ದೊಡ್ಡದಿದ್ರೆ ಏನಾತ? ಯಾವ ಮೊಬೈಲ್ ತೊಗೊಳಕಿದ್ದೀನಿ?
ಅದ ಈಗ ಹೊಸದ್ ಬಂದಿತ್ಲ, ಮತ್ತು 16 ಬಂದಿತ್ಲ ಐಫೋನ್ ಒಳಗೆ ಅದು.
ಯಾವ್ದು 16 17 ಅಂತ ನೋಡಪ್ಪ, ಯಾವ ಮೊಬೈಲ್ ನೋಡ್ ಮಾರಮ್ಮ.
ಇನ್ನ 17 ಬಂದಿಲ್ಲ, ಈಗ 16 ಅಂತ ಬಂತಲ್ರಿ.
16 Pro Max.
ಹಾ ಅಂದ್ಕೊಡ್.
ಹಾಂ, ಐತೆ ತೋರಿ, 16 Pro Max ತೋರಿಸ್ಕೊಡಿ.
ಎಷ್ಟನ್ನ ಬೇಕಾ?
ಇದು 1,29,000 ರೂಪಾಯಿ ನಿಮಗೆ.
1,29,000 ಅಂತಲೇ ಇರ್ಲಿ ತಗೋರಂದ್ರ
ಹಾ ಇಲ್ಲಿ ತಗೋರ. ಏ ಮಸ್ತ್ ಕಾಣತೀವೋ ಅಣ್ಣನೂ ಮಸ್ತ್ ಕಾಣತಾನ.
ಕ್ಯಾಮ್ರಾ ಬೇಕಾದ್ರೆ ಫುಲ್ ಕ್ಲಾರಿಟಿ
ಏ ಈ ಕಡೆ ಸೈಡ್ ಸರಿ ನೀನು, ಆ ಕಡೆ ಹುಡುಗಿ ಇರತ್ತಾಳ ಅದಕ್ಕೆ. ಹಾ
ನಿಂಗೆ ಅದು ತ್ರಾಸ. ಫೋಟೋದಾಗ ಯಾವ ಹುಡುಗಿ ಫೋಟೋ ಬಂತಂದ್ರೂ ಅದು ತ್ರಾಸ ನಿನಗೆ ಒಟ್ಟ.
ಅಕ್ಕಿ ನೋಡಿ ಹೆಂಗೆ ಹಲ್ಕಿಸ್ಕೊಂಡು ನಿಂತ ಹೋಗಿ ಅಕ್ಕಿ ಬಾಜು ನಿಂದಿರ್ತೀನಿ ನೀನು.
ನಾ ಏನು ಮಾಡ್ಲಿ? ಮೊಬೈಲ್ ಅಂಗಡಿ ಬಂದು ನೀ ಕರ್ಕೊಂಡ್ ಬಂದ್ಯೋ, ನಾ ಕರ್ಕೊಂಡ್ ಬಂದನ?
ನಾನೇ ಕರ್ಕೊಂಡ್ ಬಂದೇನ್ ಖರೆ, ಆದ್ರೆ ನೋಡ್ ಅಕ್ಕಿ ಬಾಜು ಹೋಗಿ ನಿಂದ್ರದ್ಯಾಕ? ಈ ಕಡೆ ಸರಿ ನಿಂದ್ರ. ಹಾ ಇದು ತೋರಿಸ್ರಿ.
ಇತ್ತೋರ್ಲ. ಇದು ನಿಮಗೆ ಇದು 14.
ಇದು ಯಾವ್ದನ? ಇದು ಎಷ್ಟು ಬೀಳ್ತೈತನ?
ಇದು ನಿಮಗೆ 80,000 ಮಟ.
ಏಪ ಸುಮ್ಮ 10-15 ಸಾವಿರ ರೂಪಾಯಿ ಯಾವ್ದಾರ ತಗೋಲಿ ಮೊಬೈಲ. ಇದನ್ನೇನು ತಗೋತಿ ಆಪಲ್? ಅದಕ್ಕೊಂದ ಬೇಕಾರೆ ಅರ್ಧ ಸೇಬುಕಾಯಿ ಕಟ್ ಮಾಡಿ ಹಚ್ಚಾಕ ಹೇಳ, ಅದನ್ನ ಆಪಲ್ ಅನ್ಕೋತ ಅಡ್ಡಾಡಕ್ಕೆ.
ಅದು ತೋರಿಸ್. ಇವಾಗ ಸುಮ್ಮನೆ
ಇದು ನೋಡ್ರಿ, ಇದು ಚಲೋ ಐತಿ.
ಇದು ಯಾವ್ದನ?
ಇದು 13. ಇದು ನಿಮ್ಗೆ ಬೇಕಾದ್ರೆ ರೇಟ ರೀಸನೇಬಲ್ ಐತಿ, ಕಡಿಮೆ ಐತಿ.
ನಿನಗೆ ಲವರ್ ಅದು ಏನು ಅದಾಳೇನ?
ಇಲ್ಲ,
ಮಾಡ್ಕೊಳಕ್ ಹೋಗ್ಬೇಡ ಮಾರಮ್ಮ, ಹಿಂಗೆ ಆಕೈತಿ ನೋಡಿ ಪರಿಸ್ಥಿತಿ.
ಏನ್ ಹೇಳಿದಿಲ್ಲ?
ಏನಿಲ್ಲ, ಹಂಗ ದೋಸ್ತಿಲೇ ಮೊದ್ಲಂತ್ರ ಭಾಳ ಪರಿಚಯದು ಅವ ನಾನ, ಅದಕ್ಕೆ ಅದನ್ನ ಮಾತಾಡಿದೆ.
ಹೌದಾ? ಇಲ್ಲಿ ನೋಡಿ.
ಇಲ್ಲಿ ತಗೋ, ಯಾವ್ದು ಬೇಕು ನೋಡು ಮೊಬೈಲ್ ನಿನಗೆ, ಯಾವ್ದು ಬೇಕು ನೋಡಿ ತಗೊಳ್ಳ. ಸುಮ್ಮ ಒಂದು ಕೆಲಸ ಮಾಡ್ಬೇಕು ನೀ.
ಏನ
iPhone 16 ತೊಗೊಳ್ ಬದ್ಲಿ ಯಾವ್ದಾರ ನೋಕಿಯಾ ಕೀಪ್ಯಾಡ್ ಸಪ್ ಅದು ತಗೋಬೇಕಲ್ಲ.
ಎದಕ್ಕೆ ರೀಲ್ಸ್ ಮಾಡಕ್ ಬೇಕು ನನಗ?
ಏನು ರೀಲ್ಸ್ ರೀಲ್ಸ್ ಹುಚ್ಚಿ ಏನೈತಪ್ಪ ಈಗಿನ ಮಂದಿ, ಒಟ್ಟ ಹೇಳಕ್ ಹೋಗ್ಬಾರ್ದು. ಒಟ್ಟ ರೀಲ್ಸ್ ರೀಲ್ಸ್ ರೀಲ್ಸ್.
ನೀ ಏನಂದಿದ್ದೀರ?
ಬೆಳಿಗ್ಗೆ ಎದ್ರು ರೀಲ್ಸ್, ಮಧ್ಯಾಹ್ನ ರೀಲ್ಸ್, ಸಂಜೆಗೂ ರೀಲ್ಸ್. ಒಂದು ಕಪ್ ಚಾ ಮಾಡಂದ್ರೆ ಹಿಂಗೆ ಚಾ ತಗೋತಾಳ ಒಂದ್ ಕೈಯಾಗ, ಒಂದ್ ಕೈಯಾಗ ಬರ್ತಾಳ ಹಿಂಗ. ಏ ಒಟ್ಟು ಹುಚ್ಚರ್ಗತ್ತೆ ಮಾಡ್ಕೊತ ಏನ್ ರೀಲ್ಸ?
ನೀ ಮಾಡಂಗಿಲ್ಲ, ನೀ ಮಾಡಂಗಿಲ್ಲ. ಮೊನ್ನೆ ರೀಲ್ಸ್ ಮಾಡೋ ಬಂದೆ ನೀನು.
ಇರ್ಲಿ ಬೇಡ, ಯಾವ್ದು ನೋಡು ಪಟ್ನ ಪಸಂದ್ ಮಾಡು.
ಇದು ಬೇಡ, ಇದು ಕೊಡ್ರಿ.
ಇದೇ ಬೇಕ್ರಿ.
ಇದು ಯಾವ್ದನ?
ಇದು ಆಗಲೇ ಏನಿಲ್ಲ, 15.
15 ಏನ?
16.
16 ಇದ್ರಿ.
ಹಾಂ ಇದು ತಗೋರಿ.
ಇನ್ನೇಮ್ ಹೇಳೋದನ್ನ ಕೇಳ ಬ್ಯಾಡ.
ಯಾವಾಗ ತೋರಿ.
ಇದು
ಎಷ್ಟು ಎಷ್ಟು ಇದು ರೇಟ?
1,00,000.
ಹೇಳಪ್ಪ 30,000 ಅಂತ.
ಹಾಂ, 1 ಲಕ್ಷ.
ಇದದು ಆಕೈತನ ಏನದ ಏನಂತಾರ, ಕಂತು ಕಂತು ತುಂಬೋದು.
ಬಜಾಜ್ ಫೈನಾನ್ಸ್ ಕಂತು ಆಗ್ತೈತ್ರಲ್ಲ.
ಹಾಂ, ಆಕೈತೆ. ಎಷ್ಟು ತುಂಬೋದು ಬರ್ತೈತಿ ತಿಂಗಳ?
ತಿಂಗಳ ನೀವು 3,000 3,500 ಮಟ್ಟ ತುಂಬೋದು.
ಏ ಆಟ ಬ್ಯಾಡಪ್ಪ, 200 300 ಬರುವಂಗೆ ಮಾಡಿಲ್ದ್ರಕ ಬ್ಯಾಡ ಮೊಬೈಲ.
ಕೀಪ್ಯಾಡ ತೊಗೋರಿ ನೀವು, ಕೀಪ್ಯಾಡ ತೊಗೋರಿ ಹಂಗಾದ್ರೆ.
ಹಾಂ, ಕೀಪ್ಯಾಡ್ ತೊಗೊಳತ್ತಾರ ನೋಡಿ, 200 300.
ಅಲ್ಲಿ
ಬಾಯ್ಲಿ, ನನಗೆ ಅಸಹ್ಯ ಮಾಡಕತ್ತೀನಿ ಇಲ್ಲಿ ಕರ್ಕೊಂಬಂದ್ಕಾರ 200 300. ಏ ಮಂಗೇನು ಮರ್ಯಾವನ, ಏನು iPhone 16 lakh ಗಂಟ್ಲೆ ಕೊಡ್ದೈತದ. ಮನುಷ್ಯ ಏನದೀನಿ, ಅವ್ರು ಏನು ಅನ್ಕೋತಾರ? ಇಟ್ ದೊಡ್ಡ ಅಂಗಡಿ ಬಂದ್ಕಾರ.
ಹಾಂ, ಇಲ್ಲಿ ತಗೋಪ್ಪ, ಅದನ್ನ
ಇದೆ ಇಲ್ಲ
ಇದ ಕೊಡ್ಲೇನ?
ಪ್ಯಾಕ್ ಮಾಡು.
ಪ್ಯಾಕ್.
ಹ್ಞೂ, ಪ್ಯಾಕ್ ಮಾಡಿ.
ಪ್ಯಾಕ್ ಮಾಡ್ಕೊಡ್ರಿ ಇದು.
ಆಯ್ತು.
ಮತ್ತು ವಾರಂಟಿ ಅದು
ವಾರಂಟಿ ನಿಮಗೆ ಒಂದು ವರ್ಷ
ಎಲ್ಲ
ಏನು? ಲಕ್ಷ ಗಂಟ್ಲೆ ರೊಕ್ಕ ತೊಗೊಳತ್ತೀರಿ, ಬರೀ ಒಂದು ವರ್ಷ ಸಟ್ಟ ಕೊಡ್ತೀರಿ. ಸಾಯ ಮಟ್ಟಾರ ಕೊಡ್ರಿ.
ಮತ್ತು ರೊಕ್ಕ ಏನೋ ವರ್ಷ ಗಂಟ್ಲೆ ಬಂದು ಬಂದು ಕೊಟ್ಟು ಹೋಗ್ತೀರೇನ್ರಿ?
ವಾರಂಟಿ.
ಒಂದು ಸಲ ಕೊಟ್ಟಿರ್ತವ.
ಏನ್ರಿ, ಒಂದು ಸಲ ಕೊಡ್ತೀರಿ ಮತ್ತೆ ಹೋಗ್ತೀರಿ?
ಏ, ಹೆಂಗೆ ಮಾತಾಡತಾನ ನೋಡಿ, ಉಲ್ಟಾ ಮಾತಾಡಕತ್ತಾನ. ಬ್ಯಾಡ, ನಾ ಬೇರೆ ಅಂಗಡಿ ಹೋಗ್ಕೊಂಡು ಮತ್ತೆ ಸುಳ್ಳ.
ಇಲ್ಲ ಸರ್ ಸರ್.
ಒಂದು ವರ್ಷ ವಾರಂಟಿ ಕೊಡ್ತೀವಿ.
ಸ್ವಲ್ಪ ಹೆಚ್ಚಿಗೆ ಮಾಡಿ, ಇನ್ನೊಂದು 2 ವರ್ಷ, 2-3 ವರ್ಷ ಮಾಡ.
ಇಲ್ಲ ಇಲ್ಲ ಇಲ್ಲ, ಹಂಗೇನೇನು ಮಾಡಕ್ಕೆ ಬರಂಗಿಲ್ಲ. ಒಂದು ವರ್ಷ ಕೊಡ್ತೇವೆ ಕಂಪ್ನಿ ಅಂತ.
ನೋಡಪ್ಪ, ಭಾಳ ತ್ರಾಸ ಐತೆ. ಬಜಾಜ್ ಫೈನಾನ್ಸ್ ಒಂದು ಸ್ವಲ್ಪ ಕಡಿಮೆ ಮಾಡಿ ತುಂಬೋದು.
ಆಗಂಗಿಲ್ಲ,
500 ಮಟ್ಟ ತಂದಾಚ, 300 ಬೇಡ.
ಆಗ 2,500 ಮಟ್ಟ ಬರ್ತೈತಿ ತಿಂಗಳ.
700, 900, 1200, 1200.
ಇಲ್ಲ, ಆಗಂಗಿಲ್ಲ. ಕೀಪ್ಯಾಡ್ದಾಗ ಅದು ನೋಡ್ರಿ, ಇಲ್ಲ ಅದಕ್ಕೆ ಬೇರೆ ಯಾವ್ದು ರೀ?
ಏ ಹೋಗಾರ, ಇವನ್ ಸವಾಲ್ ಮಾಡತ್ತಾನ ಇಲ್ಲಿ ಬಂದ.
ಕೀಪ್ಯಾಡ್.
ನೋಡ ನೋಡ, ಮರ್ಯಾದೆ ಹೆಂಗೆ ತೆಗಿಯತ್ತಾರ ಅವ್ರ.
ಏನು ತಿಳಿದಾನ ಆಮೇಲೆ
ನಾನು ನೋಡ್ಲ, ಇಲ್ಲಿ ನೋಕ್ಯಾ ಕೊಟ್ಟು ಕಳ್ಸವನ.
ಅನ್ನಾರ, ನೀವು ಪ್ಯಾಕ್ ಮಾಡ್ರಿ.
ಕೀಪ್ಯಾಡ ಕೊಟ್ಟು ಬಿಡು ನಾವು.
ಮರ್ಯಾದೆ ಅನ್ನೋಕೇನ? ಈಗ ನಾವು ಅರ್ಬಿ ಅಂಗಡಿಯಾಗ ಹೋಗಿರ್ತೀವಿ, ಅರ್ಬಿ ತೊಗೋಬೇಕಾರ ನಾವು ಬೇಡ್ಯಾಡ್ತವಲ್ಲ ಅಲ್ಲಿ, ಹೇಳಿದಷ್ಟು ರೊಕ್ಕ ಕೊಡ್ತಾನ.
ಅದು ಅರ್ಬಿ ಬೇಡ, ಇಲ್ಲಿ ಕೇಳಿಲ್ಲ. ಅರ್ಬಿ 500ಕ್ಕೂ ಸಿಗ್ತಾವ, 1000ಕ್ಕೆ ಸಿಗ್ತಾವ, ಇವು ಲಕ್ಷ ಗಂಟ್ಲೆ ಸಿಗ್ತಾವ ಐಫೋನ್.
ಹೇಳ್ರಿ ಮೇಡಮ್ ಅಂತ ಹೇಳ್ರಿ ಅನ್ನಾರ್ಗ.
ಈಗ ನೀ ತರಕಾರಿ ತರಕ್ ಹೋಗಿರ್ತೀಯ, ಅಲ್ಲಿ ಹೆಂಗೆ ಜಗಳ ಆಡ್ತೀಯ?
ಹಾ,
10 ರೂಪಾಯಿ 5 ರೂಪಾಯಿ ಸಲುವಾಗಿ ಹೆಂಗೆ ಜಗಳ ಆಡ್ತೀಯ?
ಅದ 10 ರೂಪಾಯಿ 5 ರೂಪಾಯಿ ಬಿಡ್ತಾರಪ್ಪ ಇವರು, ಬಿಡುದಿಲ್ಲ ಇದ್ರೊಳಗ ಫೋನ್ ಅದ.
ಇದು ತರಕಾರಿ ಅಲ್ಲ,
ಅಲ್ಲಿ ಪ್ಯಾಟ್ಯಾಗ ಮಂದಿ ಎಲ್ಲ ನಿನ್ನ ನೋಡ್ತಿರ್ತೈತಿ, ಆ ನಮ್ನಿ ಜಗಳ ಆಡ್ತೀಯ. ಇಲ್ಲಿ ಮೊಬೈಲ್ ಕಾರ ಎಲ್ಲ ಕೊಡನತ್ತಿ ಒಮ್ಮೆ. ಒಂದ್ ರೂಪಾಯಿನೂ ಕಡಿಮೆ ಮಾಡೋಣಲ್ಲಿ.
ಹಾ, ಎಷ್ಟು ರೀ? ಒಂದು, ಹಾಂ, 1.30 ಅಂತ.
1.30 ಅಂತ ಹೇಳಿದಿಲ್ಲ.
ಅಂದ್ರೆ ಕ್ಯಾಶ್ ಫೋನ್ಪೇ ಮಾಡ್ತೇನ, ರೊಕ್ಕ ಕೊಡ್ತಿ?
ನಾಳೆ ನಾಡ್ದು ಬಂದು ಕೊಟ್ರೆ ನಡೆಯಂಗಿಲ್ಲ ಅನ್ ರೊಕ್ಕ.
ಇದನ್ನ ಕಾಯಿಪಲ್ಲೆ ತಿಳಿದೆ ಹೆಂಗೇನ ಅವಾಗ ಬಂದು ಫೋನ್ ಒಯ್ಯೋ.
ಏಪ್ಪ, ನಾ ಯಾರ ಏನದ ನನಗೆ ಗೊತ್ತೈತಿಲ್ಲ ನಿನಗೆ?
ಯಾರು ನೀ?
ಮಲ್ಲು ಗೋಕಾಕ್ ಅಂತೇಳಿ ಇನ್ಸ್ಟಾಗ್ರಾಮ್ದಾಗ ಫೇಮಸ್ ಅದನ್ನ ಮಾರಾಯ.
ಯಾವ ನೋಡಿ ಕುಡ್ದು ಬಂದ ನೋಡಿ, ಹಿಂಗ್ಯಾಕೆ ಮಾತಾಡತ್ತಾನ.
ಕುಡ್ದ ಬಂದ ನಾವು.
ಅವ್ರು ಏನು ಅನ್ನತ್ತಾರ? ಕುಡ್ದು ಬಂದು ಏನತ್ತಾರ ಅವ್ರು ನಿನಗೆ?
ಏ, ಯಾರು ಕುಡ್ದು ಬಂದಾರೋ? ಕುಡ್ದು ಬಂದ ಹೆಂಗ ನಿಂದೇನೋ ನೀ ಮೊಬೈಲ್ ಜೋಡಿ ನಿನ್ನೂ ಕಣ್ಕೋತನ ಹೆಚ್ಚಿಗೆ ಮಾತಾಡಿದಂದ್ರ ನೀ.
ಏ ಸರ ಸರ ಮೇಡಮ್, ಇವ್ರಿಗಲ್ರಿ, ಅಲ್ಲಿ ಹೊರಗೆ ತೋರಿ ಬ್ಯಾರೆದವ್ರು ನಾವು ಮಾತಾಡೋದು.
ಅವ್ರಿಗೇನ? ಏ, ಇವ್ರು ಕುಡಿಯಂಗಿಲ್ರಿ, ಇವ್ರು
ಹಾಂ, ಮತ್ತು ನನಗಂದ್ರ ಹಾಂ
ಏ ನೋಡೇ ಭಾಳ ಚಂದ ಅನ್ಸತ್ತಾರ್ರಿ ಮತ್ತೆ ಮೊದ್ಲು.
ಕುಡಿಯಂಗಿಲ್ರಿ ಹಂಗೇನ. ಹಾ, ಸ್ಮಾರ್ಟ್ ಅದಾರಿ, ಅದ್ಕ ನಾ ಇವಂಗ್ ಬಿದ್ದೀನಿ.
ಏ ಅದು ಗೊತ್ತಾಗತೈತಿ.
ಕೊಂಡಸರ್ ಹೆಂಗಾದ್ರ? ಕೊಂಡಸರ್ ಹೆಂಗಾದ್ರ?
ಕೊಟ್ಟು ಬಿಡೋಣ್ರಿ.
ಹಾ,
ಸರ್ವರ್ ಬಿಸಿ ಬರ್ತೈತಿ ಆಮೇಲೆ ಫೋನ್ಪೇ ಮಾಡಕತ್ರ.
ಕ್ಯಾಶ್ ತಂದು ಕೊಡ್ರಿ, ಇಲ್ಲೇ ATM ಐತ್ರಿ ಹೊರಗೆ, ಇಲ್ಲಿ ಹೊದಕನ ತಂದ್ರೆ ಅಂದ್ರೆ ನಾಳೆ ರೊಕ್ಕ ತೊಗೊಂಡ್ ಬರ್ರಿ ಒಯ್ಯಿರಿ.
ATM card ತಂದಿಲ್ಲ ನಾ. ನಾಳೆ ತೊಗೊಂಬಾರಂತಾರ ಅವ್ರ.
ನನಗೆ ನಾಳೆ ಗೀಳಿ ಇಲ್ಲ, ನನಗೀಗ ಬೇಕು.
ನಾ ಏನು ಮಾಡಿ ಗಡಬಡಿ ಒಳಗೆ ರೊಕ್ಕ ಅಲ್ಲೇ ಮನ್ಯಾಗ ಇಟ್ಟಿನ, ಟೇಬಲ್ ಮ್ಯಾಲ ಹಂಗೆ ಮರ್ತು ಬಂದ್ಬಿಟ್ಟಿನ.
ನನಗೆ ಅದೆಲ್ಲ ಗೊತ್ತಿಲ್ಲ, ಕೊಡಿಸ್ತಿಲ್ಲ ಹೇಳಿ.
ರೊಕ್ಕ ತರ್ದನ ಅಂಗಡಿ ಕರ್ಕೊಂಬಂದು ಇಷ್ಟು ಬಿಲ್ಡಪ್ ಕೊಡಕ್ ನನಗೆ?
ನಾನು ನೋಡಕ್ಕಂತೇಳಿ ಬಂದೀನಿ ಇವತ್ತು. ನೋಡಬೇಕು, ನಾಳೆ ಬಂದ್ ಕಿಶಿಂದ ಕ್ಯಾಮ್ರಾ ಚೆಕ್ ಮಾಡಬೇಕು, ನಾಡ್ದು ಬಂದು ಬ್ಯಾಟ್ರಿ ಚಾರ್ಜರ್ ಚೆಕ್ ಮಾಡಬೇಕು, ಅಚ್ಚು ನಾಡ್ದು ಬಂದು ಮತ್ತೆ ಮೊಬೈಲ್ ಹಂಗೈತಿ ನೋಡಬೇಕು, ಆಮೇಲೆ ಒಂದು ವಾರ ಬಿಟ್ಟು ತೊಗೋಬೇಕಂತ ಪ್ಲ್ಯಾನ್ ಮಾಡಿದ್ನೆ. ನೀ ಇವತ್ತ ಬಂದ್ ಕಿಶಿಂದ ಕೊಡ್ಸಂದ್ರೆ ಹೆಂಗೆ ಹೇಳು? ಒಮ್ಮೆ ನಮ್ಲೆ ಒಂದ ಕಾಲ್ ಮೇಲೆ ನಿಂತ.
ನನಗೆ ಅದೆಲ್ಲ ಗೊತ್ತಿಲ್ಲ, ಈಗ ಬೇಕಂದ್ರೆ ಬೇಕು.
ಒಂದು ಕೆಲಸ ಮಾಡ್ಲ ನಾನು, ಒಂದು ಕಿಡ್ನಿ ತಕ್ಕೋ, ಆ ಮೊಬೈಲ್ ಕೊಡ, 16 ಮೊಬೈಲ್.
ನಡ್ರೋ ಮಾರಾಯ ನಡಿ.
ಮೇಡಮ ಕರ್ಕೊಂಡ್ ಹೋಗ್ರಿ ಅವನ. ಏನ್ ಕಿಡ್ನಿ ಪಡ್ನಿ ಮಾತಾಡ್ತಾನ್ರು, ಕರ್ಕೊಂಡ್ ಹೋಗ್ರತ್ತ.
ಹಾ,
ಏ ಕಿಡ್ನಿ ಅಲ್ಲೋ, ಕಿಡ್ನಿ ಹೇಳತ್ತಿಲ್ಲ, ಅದು ಬೇರೆ ಹೇಳತ್ತಂತ ತಗೋ.
ಹಾಂ,
ಏ ಹಂಗೇನಿಲ್ಲ, ಏನಿಲ್ಲ ತಗೋ, ಹಂಗೆ ಮಾತಾಡ.
ಏನ್ ಕಿಡ್ನಿ?
ನಿನಗೆ ಇದ ಪಸಂದ್ ಆಗಿತ್ತಿಲ್ಲ ಒಟ್ಟ?
ಹಾ, ಇದ ಪಸಂದ್ ನಂಗೆ, ಇದ ಬೇಕ.
ಇದೇ ಬೇಕಲ್ಲ ನಿನಗೆ?
ಏನೋ ಸ್ಲೋ ಮಾಡತ್ತಾನ.
ಯವ್ವ,
ಹ್ಞೂ
ಆಯ್ತು, ಒಂದು ಕೆಲಸ ಮಾಡ, ಹೊರಗೆ ನಿಲ್ಲ, ಪ್ಯಾಕ್ ಮಾಡ್ಸ್ಕೊಂಡ್ ಬರ್ತೀನಿ.
ನಾನು ಇರ್ತೀನಿಲ್ಲ.
ಬೇಡ, ನಾ ಪ್ಯಾಕ್ ಮಾಡಿಸ್ಕೊಂಡು ಪದ್ದಸರಿ ಗಿಫ್ಟ್.
ಓ ಮೇಡಮ್, ಬಹುಶಃ ನೀವು ಸರ್ಪ್ರೈಸ್ ಕೊಡ್ತಿರ್ಬೇಕು ತಗೋರಿ.
ಹಾಂ, ಸರ್ಪ್ರೈಸ್ ಟೈಪ್ ಆಗ್ಬೇಕಲ್ಲ ಅದ.
ಹಾಂ,
ಅದನ್ನೊಂದು ರೀಲ್ಸ್ ಮಾಡಿ ಹಾಕಾಕೆ ಬೇಕಾರ.
ಹೌದಾ,
ಓಹೋ,
ಹಾಂ ಹಾಂ
ಸರ್ಪ್ರೈಸ್
ಮೇಡಮ್ ರೀಲ್ಸ್ ಮಾಡ್ತಾರ್ರಿ?
ಹಾಂ, ಭಾಳ ಕಟ್ ರೀಲ್ಸ್ ಮಾಡ್ತಾರ. ಅವ್ರದ್ದು ಐಡಿ ಐತೆ Lakshmi sutagatti ಅಂತೇಳಿ.
ಹಾಂ, ಅದಕ್ಕೆ.
2.5 ಲಕ್ಷ ಫಾಲೋವರ್ಸ್ ಅದಾರ ಓಪ ಅವ್ರಿಗೆ. ಹಾಂ ಹಾಂ, ನೀ ಹೊರಗೆ ನಿಲ್ಲೋ, ಬರ್ತೀನಿ.
ಹಾಂ, ಹೌದಾ?
ಇದೇ ಇರ್ಬೇಕಾ ಮತ್ತೆ?
ಹಾಂ, ಇದೇ ಕಲರ್ ಬೇಕಲ್ಲ?
ಹಾ, ಅದೇ
ಹ್ಞೂ, ಹೋಗಿ ಬರ್ತೀನಿ.
ಪ್ಯಾಕ್
ಮಿಸ್ ಮಾಡಿ ಲಘು ತೊಗೊಂಬ.
ಹಾಂ, ಆಯ್ತಾಯ್ತು. ಅಣ್ಣ, ಹಂಗೆ ಮಾಡ್ಬೇಡಪ್ಪ, ಕಿಡ್ನಿ ತಗೋರೋ, ಕಿಡ್ನಿ ತಗೋ, ಮೊಬೈಲ್ ಕೊಡೋ ಇಲ್ದ್ರ ನನ್ ಬಿಟ್ಟಪ್ಪ.
ತೋಳ್ನು
ಭಾಳ ವರ್ಷ ಆತಪ್ಪ ಬಿದ್ದಿರ್ಕಿಲ್ಲ, ಯಾವ ಹುಡುಗಿನೂ ಬಿದ್ದಿರ್ಕಿಲ್ಲ.
ಸ್ವಲ್ಪ ಅಳ್ಬೇಡಗಪ್ಪ. ಅಲ್ಲಿ ಹಿಂದೆ ಬಾ, ಡಾಕ್ಟ್ರು ಬರ್ತಾನೆ. ಪಟ್ನ ಏನಿದ್ರು ಮುಗಿಸಿ ಒಂದು ಕಿಡ್ನಿ ಒಂದು ಕಣ್ಣು ಒಂದು ಕೊಡ್ಲಾ.
ಕಿಡ್ನಿ ಒಂದ ಕಣ್ಣೊಂದು
ಏ ಕಣ್ಣು ಬೇಡಪ್ಪ, ಕಿಡ್ನಿ ಒಂದು ತಗೊಂಬಾರನ. ಹಂಗೆ ಮಾಡಬೇಡ. ಬೇಕಾರ ಅದು ಕಡಿಮೆ MBದು ಕೊಡ, ಕಡಿಮೆ GBದು ಕೊಡ, ಎಷ್ಟು ಬರ್ತೈತೆ 128 ಕೊಡ.
ಎರಡು.
ಏ ಬಾಯ್ಲಿ ಇಲ್ಲಿ ಬಾಯ್ಲೆ, ಮೇಡಮ್ಗೆ ಇದೇ ಬೇಕತ್ತ.
ಏ ಬೇಡ. ಏ ಏನು ಕಣ್ಣು ಇಲ್ದ ಏನು ಮಾಡ್ಲು ನೀನು? ಮೊದ್ಲ ರಾತ್ರಿ ಕಾಣಂಗಿಲ್ಲ ನನಗೆ ನೆಟ್ಟಂಗೆ.
ಇವೇನಪ್ಪ ಕಾಲ್ ಮುಗ್ಯಾತನ.
ಏ ಹಂಗೆ ಮಾಡ್ಬೇಡ್ರೋ ಪ್ಲೀಸ್, ಕೊಡ್ರಪ್ಪ.
ಆಯ್ತು ಆಯ್ತು ತಗೋ, ಕೊಟ್ಟು ಬಿಡಂತ ತಗೋ.
ಆಯ್ತು
ಒಳಗೆ ಹೋಗೋಣ.
ಹಾಂ, ಬಾಯ್.
ಬರ್ರಿ ಇಲ್ಲಿ.
ಇವ ಖರೆಗೂ ನಾನು ಕೊಡಿಸ್ತಾನ ಐಫೋನು? ಸುಮ್ಮ ಸುಳ್ಳ ಕರ್ಕೊಂಬಂದೇನೆ ಇಲ್ಲಿ.
ಇಡೀ ಮೊಬೈಲ್ iPhone 16.
ತಂದೆ ಇವಾಗ 16?
ಹಾಂ, ಮತ್ತು ನಿನ್ನ ಸಲ ಜೀವ ಕೊಡ್ತನಂತೆ, ಇದೇನು ಲೆಕ್ಕ ತಗೋ ಇರೋದ.
ರಿಯಲಿ iPhone 16 ಯಾರು ತಗೊಂಡಿಲ್ಲ, ಫಸ್ಟ್ ನಾನೇ iPhone 16.
ಹಾಂ, iPhone 16. ಹಾಂ,
ನಿಂಗೆ ಕೊಡಾಕ ನಾ ಎಷ್ಟು ಪುಣ್ಯ ಮಾಡಿಲ್ಲ.
ಭಾಳ ಕೆಟ್ಟ ಪುಣ್ಯ ಮಾಡಿ ತಗೋ.
ಏನಾದ್ ನಿನಗ?
ಅದ ನಮ್ಮ ನಮ್ಮ ತ್ರಾಸ ಇರ್ತಾವ, ನಿಮ್ಗೆ ಗೊತ್ತಾಗಂಗಿಲ್ಲ ತಗೋ. ಬಾ ಹೋಗೋಣ.
ಹಾ.